ವಾಣಿಜ್ಯ ಮಳಿಗೆಗಳ ಮುಂಭಾಗದ ಬೋರ್ಡ್ಗಳಲ್ಲಿ 60% ಕನ್ನಡ ಭಾಷೆ ಕಡ್ಡಾಯ ಪಾಲನೆ ಮಾಡಲು ಆಗ್ರಹಿಸಿ ಧಾರವಾಡದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಧಾರವಾಡ ಜಿಲ್ಲಾ ಗೌರವ ಅಧ್ಯಕ್ಷರಾದ ಕುಮಾರ್ ಪಾಟೀಲ್ ಅವರ ನೇತೃತ್ವದಲ್ಲಿ ಕಾರ್ಯಕರ್ತರು ಪ್ರತಿಭಟನಾ ರ್ಯಾಲಿ ನಡೆಸಿದರು. ನಗರದ ಪ್ರಮುಖ ಬೀದಿಗಳಲ್ಲಿ ರ್ಯಾಲಿ ನಡೆದಿದ್ದು, ಇದೇ ವೇಳೆ ಕರವೇ ಕಾರ್ಯಕರ್ತರು ಇಂಗ್ಲಿಷ್ ಬೋರ್ಡ್ಗಳನ್ನು ದೊಣ್ಣೆಗಳಿಂದ ಒಡೆಯಲು ಯತ್ನಿಸಿ ಪೊಲೀಸ್ ಕಾರ್ಯಕರ್ತರ ನಡುವೆ ವಾಗ್ವಾದ ನಡೆದ ಪ್ರಸಂಗ ಕೂಡ ನಡೆಯಿತು.
ನಾವು ಕೇಸ್ ಹಾಕಿಸ್ಕೋಬೇಕಾದ್ರೂ ರೆಡಿ ಅದೇವಿ. ಇದು ಕೇವಲ ಜಾಗೃತಿ ಪ್ರತಿಭಟನೆ. ನಿಮಗ ಈ ಮೂಲಕವಾಗಿ ಮನವಿ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಮನವಿ ಮುಖಾಂತರ ನಿಮಗೆ ಎಚ್ಚರಿಕೆ ನೀಡ್ತಾ ಇದ್ದೇವೆ. ಧಾರವಾಡದ ವರ್ತಕರು ಯಾರು ನಮಗ ವೈರಿಗಳಲ್ಲ, ನಮಗ ನಮ್ಮ ಕನ್ನಡ ಉಳಿಬೇಕು. ಇದು ಕೊನೆಯ ಎಚ್ಚರಿಕೆ. ನಾವು ಮಹಾನಗರ ಪಾಲಿಕೆಗೆ ಮನವಿ ಕೊಟ್ಟಿದ್ದು ಆಯ್ತು, ಅವರು ನೀತಿ ಮಾಡುವ ಕೆಲಸ ಮಾಡಕತ್ತಾರ. ಮೊದ್ಲು ಅಂಗಡಿ ಮುಂಗಟ್ಟುಗಳ ಬೋರ್ಡ್ಗಳನ್ನು ಕಿತ್ತು ಹಾಕೋದ್ರ ಮುಖಾಂತರ ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ಡಿ.ಎನ್. ಗೌಡ್ರಿಗೆ, ಕನ್ನಡ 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 ಕನ್ನಡ, ಕರ್ನಾಟಕದಲ್ಲಿ ಕನ್ನಡಿಗನೇ, ಕರ್ನಾಟಕದಲ್ಲಿ ಕನ್ನಡಿಗನೇ, ಕರ್ನಾಟಕದಲ್ಲಿ ಕನ್ನಡ.
ಧಾರವಾಡ ನಗರದ ಹಳೆ ಬಸ್ ನಿಲ್ದಾಣದಿಂದ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದ ಸಂಘಟನೆ ಕಾರ್ಯಕರ್ತರು ಪ್ರತಿಭಟನಾ ರ್ಯಾಲಿ ನಡೆಸಿದರು. ಈ ವೇಳೆ ವಾಣಿಜ್ಯ ಮಳಿಗೆ ಹಾಗೂ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದರು. ಇನ್ನು ಪ್ರತಿಭಟನಾ ರ್ಯಾಲಿಯ ಸಂದರ್ಭದಲ್ಲಿ ಕೆಲವು ಅಂಗಡಿಗಳ ಮುಂದೆ ಸಂಪೂರ್ಣ ಇಂಗ್ಲಿಷ್ ಬೋರ್ಡ್ಗೆ ಕಾರ್ಯಕರ್ತರು ಆಕ್ಷೇಪ ವ್ಯಕ್ತಪಡಿಸಿದರು. ಕೆಲವರು ಬೋರ್ಡ್ಗೆ ದೊಣ್ಣೆಯಿಂದ ತಿವಿದಿದ್ದು, ಕೂಡಲೇ ಮಧ್ಯಪ್ರವೇಶ ಮಾಡಿದ ಶಹರ ಠಾಣೆ ಪೊಲೀಸರು ಖಡಕ್ ವಾರ್ನಿಂಗ್ ನೀಡಿ ದೊಣ್ಣೆಗಳನ್ನು ವಶಕ್ಕೆ ಪಡೆದರು. ಇದೇ ವೇಳೆ ಕರವೇ ಮುಖಂಡರು ಹಾಗೂ ಪೊಲೀಸರ ನಡುವೆ ವಾಗ್ವಾದ ಕೂಡ ನಡೆಯಿತು. ನಂತರ ಪ್ರತಿಭಟನಾ ರ್ಯಾಲಿ ಮುಂದುವರೆಸಿದ ಕರವೇ ಮುಖಂಡರು ಒಂದು ವಾರದಲ್ಲಿ ವಾಣಿಜ್ಯ ಮಳಿಗೆ ಮಾಲೀಕರು ಸರ್ಕಾರದ 60% ಕನ್ನಡ ಕಡ್ಡಾಯ ನಿಯಮ ಪಾಲನೆ ಮಾಡುವಂತೆ ಗಡುವು ನೀಡಿ ಆಕ್ರೋಶ ಹೊರಹಾಕಿದರು. ಒಂದು ವೇಳೆ ಮಾಡದಿದ್ದಲ್ಲಿ ಅಂಗಡಿಗಳ ಮುಂದೆಯೇ ಹೋರಾಟ ಮಾಡುವುದಾಗಿ ಕಾರ್ಯಕರ್ತರು ಎಚ್ಚರಿಕೆ ನೀಡಿದರು.
ಕರ್ನಾಟಕ ರಕ್ಷಣಾ ವೇದಿಕೆ ಧಾರವಾಡ ಜಿಲ್ಲಾ ಘಟಕದಿಂದ ಏನಿವತ್ತು ಜಾಗೃತಿ ಒಂದು ಗ್ರಾಹಕ ವರ್ತಕರಿಗೆ ಜಾಗೃತಿ ಕನ್ನಡ ನಾಮಫಲಕದ ವಿಷಯವಾಗಿ ಹೋರಾಟ ಏನು ಹಮ್ಮಿಕೊಂಡಿದ್ವಿ, ಅದರದ್ದು ಇವತ್ತು ಮುಂದುವರೆದ ಭಾಗವಾಗಿ ಬೆಂಗಳೂರಿಂದ ಹೋರಾಟದ ಡಿಸೆಂಬರ್ 27ರ ಹೋರಾಟದ ಮುಂದುವರೆದ ಭಾಗವಾಗಿ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಕರ್ನಾಟಕದಾದ್ಯಂತ ಇವತ್ತು ಹೋರಾಟ ಮಾಡಲಾಯಿತು. ಅದೇ ಥರ ಧಾರವಾಡದಾಗೂ ಮಾಡಿದ್ವಿ. ನಾವು ಧಾರವಾಡದ ಜುಬ್ಲಿ ಸರ್ಕಲ್ಲಿಂದ ಮೆರವಣಿಗೆ ಹೊರಟು ಸುಭಾಷ್ ರೋಡ್, ಗಾಂಧಿ ಚೌಕಿಂದ ಹಿಡ್ಕೊಂಡು ಟಿಕಾರಿ ರೋಡ್ ಮುಖಾಂತರ ಬಂದು ಮತ್ತು ಕೋರ್ಟ್ ಸರ್ಕಲ್ ಇಂದ ಹಾದು ಜುಬ್ಲಿ ಸರ್ಕಲ್ಗೆ ನಮ್ಮ ಹೋರಾಟ ಎಂಡ್ ಆಯ್ತು. ನಾವು ಗ್ರಾಹಕರಿಗೆ, ವರ್ತಕರಿಗೆ ಈ ಮುಖಾಂತರ ತಿಳಿಸುವುದೇನೆಂದ್ರೆ, ನಾವು 13ನೇ ತಾರೀಕಿನ ಒಳಗೆ ಸರ್ಕಾರ ಮತ್ತೊಮ್ಮೆ ಗಡುವು ಕೊಟ್ಟೈತೆ. ಅವ್ರಿಗೆ 2 ತಿಂಗಳು ಗಡುವು ಕೊಟ್ಟಿತ್ತು, ಸುಧಾರಿಸಿಲ್ಲ, ಬದಲಿ ಆಗಿಲ್ಲ. ನೀವು ಈಗ 2 ವಾರಗಳ ಗಡುವು DK Shivakumar ಅವರು ಕೊಟ್ಟಾರ, ಉಪಮುಖ್ಯಮಂತ್ರಿಗಳು, ಮಂಗಳೂರು ನಗರಾಭಿವೃದ್ಧಿ ಸಚಿವರು ಮತ್ತು ಕೊಟ್ಟಾರ ಅವ್ರಿಗೆ. ಹಾಗಾಗಿ ಕರ್ನಾಟಕದ ಸರ್ಕಾರ ಏನು ಒಂದು ಕಾನೂನನ್ನು ಮಾಡೈತಿ, ಆ ಕಾನೂನಿಗೆ ಬದ್ಧವಾಗಿ ನಡೀರಿ. ನಿಮ್ಮ ನಿಮ್ಮ ಮಳಿಗೆಗಳ ನಾಮಫಲಕಗಳಲ್ಲಿ 60%ರಷ್ಟು, ಪ್ರತಿಶತ 60ರಷ್ಟು ನೀವು ಕನ್ನಡ ಅಕ್ಷರಗಳನ್ನ ದೊಡ್ಡ ದೊಡ್ಡ ಮಟ್ಟದಾಗಿ ಬರೆದು ಹಾಕೊಂಡು ನೀವು ಮಾಡಿದ್ದ ಕರೆ ಆದ್ರೆ ನೀವು ವ್ಯಾಪಾರ ಮಾಡಕ್ ನಾವು ಬಿಡ್ತೀವಿ. ಇಲ್ಲ ಅಂದ್ರೆ ನಮ್ಮನ್ನ ಪೊಲೀಸರು ಕೇಸ್ ಹಾಕ್ಲಿ, ಏನೇ ಮಾಡ್ಲಿ, ಒಂದು 100 ಕೇಸ್ ಹಾಕಿಸ್ಕೊಂಡಿದ್ದೀವಿ, ಇನ್ನೂ 100 ಕೇಸ್ ಹಾಕಿದ್ರು ಪರವಾಗಿಲ್ಲ. ಕನ್ನಡದ ವಿಷಯದಲ್ಲಿ ನಾವು ಆ ನಾಮಫಲಕವನ್ನು ಕಿತ್ತೊಗೆದ್ರ ಮುಖಾಂತರ ನಿಮ್ಗೆ ತಕ್ಕ ಪಾಠ ಕಲಿಸ್ತೀವಿ. ಅದೇ ರೀತಿ ನಿಮ್ಗೇನು ಇಷ್ಟು ಬಲಿಯಾಕೇನು ಸಹಕಾರ ಮಾಡ್ಯಾರಲ್ಲ ಮಹಾನಗರ ಪಾಲಿಕೆ ಅಧಿಕಾರಿಗಳು, ಒಬ್ಬ ಕಮಿಷನರ್ನಿಂದ ಹಿಡ್ಕೊಂಡು ಎಲ್ಲರಿಗೂ ಹೇಳ್ತಾ ಇದ್ದೇನೆ, ಮಹಾನಗರ ಪಾಲಿಕೆ ಕಮಿಷನರ್ನಿಂದ ಹಿಡ್ಕೊಂಡು ಎಲ್ಲರಿಗೂ ಹೇಳ್ತಾ ಇದ್ದೇನೆ, ನೀವೇನಾದ್ರೂ ಅವರಿಗೆ ಸವಲತ್ತು ಕೊಟ್ಟಿದ್ದ ಕರೆ ಆದ್ರೆ ಮಹಾನಗರ ಪಾಲಿಕೆಗೆ ಬೀಗ ಜಡಿಯೋದ್ರ ಮುಖಾಂತರ ತಕ್ಕ ಪಾಠ ಕಲಿಸ್ತೇವೆ ಅಧಿಕಾರಿಗಳಿಗಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.